ಸರಿಗಪದ ಸರಿಗ
ಓಂ ಶಾಂತಿ. ಸಮಸ್ತ Chandana Vahini ವೀಕ್ಷಕರಿಗೆ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಮೈಸೂರು ಉಪವಲಯ ಕಡೆಯಿಂದ ತಮಗೆಲ್ಲರಿಗೂ ಆರ್ಥಿಕ ಸ್ವಾಗತ.
ಕಳೆದ ಸಂಚಿಕೆಯಲ್ಲಿ 5 ರೀತಿಯ ಸಂಕಲ್ಪಗಳನ್ನು ಹೇಗೆ ಉತ್ಪಾದನೆ ಆಗುತ್ತೆ ಮನಸ್ಸಿನಲ್ಲಿ ಅಂತ ತಿಳಿಸ್ಕೊಟ್ರಿ. ಅದರಲ್ಲಿ ಅನವಶ್ಯಕ ಸಂಕಲ್ಪಗಳು, ಅನವಶ್ಯಕವಾದಂಥ ಆಲೋಚನೆಗಳು ಬರೋದು ಕೂಡ ಹೇಳಿದ್ರಿ. ಈ ಅನವಶ್ಯಕ ಆಲೋಚನೆಗಳನ್ನು ತಡೆಗಟ್ಟೋದು ಹೇಗೆ?
ಸಾಮಾನ್ಯವಾಗಿ ಇವತ್ತು ಎಲ್ಲರೂ ಕೂಡ ಹೇಳುವಂಥದ್ದು ಮನಸ್ಸು ಸರಿ ಇಲ್ಲ, ಮನಸ್ಸು ಕೆಟ್ಟೋಗಿದೆ, ಮನಸ್ಸು ಹಾಳಾಗಿದೆ, ಮನಸ್ಸಿನಲ್ಲಿ ಏನೇನೋ ಯೋಚನೆಗಳು ಬರುತ್ತೆ ಅಂತ ಹೇಳ್ತಾರೆ. ಯಾವ್ಯಾವುದೋ ಯೋಚನೆಗಳು ಅಥವಾ ಯಾವುದೋ ಹೊರಗಿಂದ ಬರುವಂಥದ್ದಲ್ಲ, ಮನುಷ್ಯನ ಮನಸ್ಸಿನಲ್ಲಿ ಆಲೋಚನೆಗಳು, ಥಾಟ್ಸ್ ಅನ್ನೋದು ಉತ್ಪತ್ತಿಯಾಗತ್ತೆ. ಸಾಮಾನ್ಯವಾಗಿ ಈಗ ನಾವು ಯಾವ ರೀತಿ ವಸ್ತುವನ್ನು ಇಟ್ಟಿರ್ತೀವಿ ಆ ವಸ್ತುವಿನಿಂದ ಅದೇ ಥರ ಸ್ಮೆಲ್ ಬರುತ್ತೆ. ಫಾರ್ ಎಕ್ಸಾಂಪಲ್, ನಾನು ಒಂದು ಹೂವು ಇಟ್ಟಿರ್ತೀವಿ, ಸೊ ಆ ಹೂವು ಒಣಗಿದ ಮೇಲೂ ಕೂಡ ಅದೇ ಥರ ಸ್ಮೆಲ್ ಬರುತ್ತೆ. ಅಕಸ್ಮಾತ್ ನಾವು ಯಾವುದೋ ಒಂದು ಟೊಮೆಟೊ ಹಣ್ಣು ಅಥವಾ ಇನ್ಯಾವುದೋ ಒಂದು ಕೊಳೆತ ಪದಾರ್ಥನೋ ನಾವಲ್ಲಿ ಇಟ್ಟಾಗ ಅದು ಸ್ವಲ್ಪ ದಿನ ಆಗಿ ಕೊಳೆತ ಮೇಲೆ ಆ ಟೊಮೊಟೊ ಹಣ್ಣಿನ ಸ್ಮೆಲ್ ಬರಲ್ಲ, ಬದಲಾಗಿ ಅಲ್ಲಿ ಕೊಳೆತಿರೋ ವಾಸನೆ ಬರುತ್ತೆ. ಸೊ ಅದೇ ಥರ ಮನಸ್ಸು ಇವತ್ತು ಕೆಟ್ಟೋಗಿದೆ ಅಥವಾ ಮನಸ್ಸು ಹಾಳಾಗಿದೆ ಅಂದರೆ ಅರ್ಥ, ಮನಸ್ಸು ಮೊದಲು ಒಂದು ಟೊಮೆಟೊ ಹಣ್ಣಿನ ಥರ ಇತ್ತು, ಅದು ಕೊಳೆತೋದ್ಮೇಲೆ ಟೊಮೊಟೊ ಹಣ್ಣು ಥರ ಸ್ಮೆಲ್ ಇರಲ್ಲ. ಹಾಗೆಯೇ ಮನುಷ್ಯನ ಮನಸ್ಸು ಹಾಳಾಗಿದೆ, ಕೆಟ್ಟೋಗಿದೆ ಅಂದರೆ ಕಾರಣ ಆ ಏನು ಮೂಲತಃ ವಸ್ತು ಇತ್ತು ಮನಸ್ಸು, ಅದನ್ನು ನಾವು ಹಾಳು ಮಾಡ್ಕೊಂಡಿದ್ದೀವಿ ಅಥವಾ ಅದನ್ನು ವೀಕ್ ಆಗಿದೆ, ಅದು ಕೆಟ್ಟೋಗಿದೆ. ಹೌದು ಸರಿ, ಅದನ್ನು ಸರಿಪಡಿಸ್ಕೊಳ್ಳೋದು ಹೇಗೆ? ಮನಸ್ಸು ಹಾಳಾಗಿದೆ ಅಂತ ಹೇಳಿದ್ವಿ, ಮನಸ್ಸು ಕೆಟ್ಟೋಗಿದೆ, ಮನಸ್ಸು ಸರಿ ಇಲ್ಲ ಅಂತ ಹೇಳಿದ್ವಿ. ಹಾಗಾದರೆ ಮನಸ್ಸನ್ನು ಸರಿಪಡಿಸ್ಕೊಳ್ಳೋದು ಹೇಗೆ?
ಸೊ ಮನಸ್ಸು ಸರಿ ಹೋಗಬೇಕು, ಮನಸ್ಸು ಶಕ್ತಿಶಾಲಿ ಆಗಬೇಕು ಅಂದರೆ ಆಲೋಚನೆಗಳು ಎಲ್ರಿಗೂ ಬರುತ್ತೆ. ಸುಮಾರು ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲಗುವವರೆಗೂ ಈ 5 ಟೈಪ್ಸ್ ಥಾಟ್ಸಲ್ಲಿ ಜಾಸ್ತಿ ಬರೋದೇ ವೇಸ್ಟ್ ಥಾಟ್ಸ್ಗಳು. ಸೊ ಏನಾಗ್ಬಿಡುತ್ತೋ, ಹೇಗಾಗ್ಬಿಡುತ್ತೋ, ಯಾರು ಏನಂತಾರೋ, ಯಾರು ಏನು ಮಾಡ್ತಾರೋ, ಯಾರು ಏನು ಅಂದ್ಕೊಂಡ್ರೋ ನನ್ನ ಬಗ್ಗೆ, ಸುಮ್ಮನೆ ಇಲ್ಲದೇ ಇರೋ ಆಲೋಚನೆಗಳನ್ನು ನಾವೇ ನಮ್ಮ ಮನಸ್ಸಿನಲ್ಲಿ ಹುಟ್ಟು ಹಾಕ್ಕೊಳ್ತೀವಿ. ಯಾವುದೇ ಒಂದು ವಸ್ತು ಆದರೂ ಅಷ್ಟೇ, ಹಳೇದಾಗ್ತಾ ಆಗ್ತಾ ಅದು ಕೆಡ್ತಾ ಹೋಗುತ್ತೆ, ಅದರಿಂದ ದುರ್ಗಂಧ ಬರುತ್ತೆ, ವಾಸನೆ ಬರುತ್ತೆ. ಹಾಗೆ ಮನಸ್ಸನ್ನು ಸರಿಪಡಿಸ್ಕೊಂಡಿಲ್ಲ, ಮನಸ್ಸನ್ನು ರಿಪೇರಿ ಮಾಡ್ಕೊಂಡಿಲ್ಲ, ಮನಸ್ಸಿಗೆ ಸರಿಯಾದ ಮಾರ್ಗ ತೋರಿಸಿಲ್ಲ, ದಾರಿ ತೋರಿಸಿಲ್ಲ ಅಂದಾಗ ಮನಸ್ಸು ವಿಚಲಿತ ಆಗತ್ತೆ. ಸೊ ಹಾಗಾಗಿ ಆ ಒಂದು ವಿಚಲಿತ ಆಗಿರುವಂಥ ಮನಸ್ಸು, ಹಾಳಾಗಿರುವಂಥ ಮನಸ್ಸಿಂದ ಯಾವುದೇ ಒಳ್ಳೆ ನಿರ್ಧಾರಗಳನ್ನು ತಗೊಳ್ಳಿಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಇವತ್ತು ಸಾಮಾನ್ಯವಾಗಿ ನಾವೆಲ್ಲರೂ ಕೂಡ ವಂಚಿತ ಆಗ್ತಾ ಇದ್ದೀವಿ. ಯಾವುದರಿಂದ? ಸರಿಯಾದ ನಿರ್ಧಾರವನ್ನು ತಗೊಳ್ಳೋದ್ರಲ್ಲಿ, ಸರಿಯಾದ ಸಮಯಕ್ಕೆ ಸರಿಯಾದ ನಿರ್ಧಾರ ತಗೊಳಕ್ಕಾಗ್ತಾ ಇಲ್ಲ. ಮನಸ್ತಾಪ ಮಾಡ್ಕೊಳ್ತಾ ಇದ್ದೀವಿ ಎಲ್ಲರ ಜೊತೆನೂ, ಎಲ್ಲರ ಜೊತೆನೂ ಮನಸ್ತಾಪ ಮಾಡಿಕೊಂಡು ಪರಸ್ಪರ ಒಂದು ಸಂಬಂಧಗಳನ್ನು ಕಳ್ಕೊಳ್ತಾ ಇದ್ದೀವಿ. ಇದಕ್ಕೆಲ್ಲ ಮೂಲ ಕಾರಣ ಮನಸ್ಸು. ಸೊ ಹಾಗಾಗಿ ಮನಸ್ಸಿನ ಥಾಟ್ಸ್ ಏನಿದೆ ಅದನ್ನು ಆದಷ್ಟು ಕೂಡ ವೇಸ್ಟಿಂದ ಬೆಸ್ಟ್ ಕಡೆಗೆ ನಾವು ತಗೊಂಡು ಹೋಗಬೇಕು. ಆದಷ್ಟು ಸಕಾರಾತ್ಮಕ ಚಿಂತನೆಗಳಿಗೆ ನಾವು ಸಮಯ ಕೊಡಬೇಕು. ಸೊ ವೇಸ್ಟ್ ಥಾಟ್ಸ್ ಏನು ಬರುತ್ತೆ ಅದರಿಂದ ದೂರ ಆಗಬೇಕು. ನಾವು ಅವಾಯ್ಡ್ ಮಾಡ್ತೀವಿ, ಬ್ರೇಕ್ ಹಾಕ್ತೀವಿ. ಈಗ ಸಾಮಾನ್ಯವಾಗಿ ಮನೆಯಲ್ಲಿ ಕಸ ಇದ್ರೆ ಯಾರೂ ನೋಡ್ಕೊಂಡು ಹಾಗೇ ಇರಲ್ಲ ಅಲ್ವಾ? ಆ ಕಸ ಗುಡಿಸ್ತೀವಿ, ಅದನ್ನು ತೆಗೆದು ಮತ್ತೆ ಡಸ್ಟ್ಬಿನ್ಗೆ ಹಾಕ್ತೀವಿ, ಆ ಡಸ್ಟ್ಬಿನ್ನ ತೊಗೊಂಡೋಗಿ ಮತ್ತೆ ಕಾರ್ಪೊರೇಷನ್ ತೊಟ್ಟಿಗೆ ಹಾಕ್ತೀವಿ, ಅದನ್ನು ಬಂದು ಮತ್ತೆ ವ್ಯಾನ್ ಅವ್ರು ತೊಗೊಂಡು ಹೋಗ್ತಾರೆ. ಎಷ್ಟು ಕೆಲಸ ಇದೆ, ಪ್ರೊಸೆಸಿಂಗ್ ಇದೆ ಕ್ಲೀನ್ಗೋಸ್ಕರ. ಹಾಗೆ ಮನಸ್ಸಿನ ಕ್ಲೀನ್, ಸೊ ಮನಸ್ಸನ್ನು ಕ್ಲೀನ್ ಮಾಡ್ಕೊಳ್ತಾ ಇರಬೇಕು ನಾವು ಪದೇ ಪದೇ. ಸೊ ಮನಸ್ಸನ್ನು ಹೇಗಿದೆಯೋ ಹಾಗೆ ಬಿಟ್ಬಿಟ್ರೆ ಮನಸ್ಸು ಕ್ಲೀನಾಗಿರಲ್ಲ. ಹೀಗೆ ಮನೆ ಕ್ಲೀನಾಗಿರಬೇಕು ಅಂತ ಹೇಳ್ತೀವಿ, ಮನೆ ಕ್ಲೀನಾಗಿದೆ, ನಮ್ಮ ವಸ್ತುಗಳನ್ನ ಉಪಯೋಗಿಸುವಂಥದ್ದೆಲ್ಲ ಕ್ಲೀನಾಗಿದೆ ಅಂದಮೇಲೆ ನಾನಿರುವಂಥ ಮನಸ್ಸು ಕೂಡ ಕ್ಲೀನಾಗಿರ್ಬೇಕಲ್ವ? ಆ ಕ್ಲೀನಾಗಿರಬೇಕು ಅಂತ ಹೇಳಿದ್ರೆ ನಾವು ಸತ್ಸಂಗಗಳಿಗೆ ಹೋಗಬೇಕು, ಒಳ್ಳೆ ವಿಚಾರಗಳನ್ನು ಕೇಳಬೇಕು, ಪಾಸಿಟಿವ್ ವಿಚಾರಗಳನ್ನು ಆದಷ್ಟು ಮೇಲಿನ ಮೇಲೆ ಮೇಲಿನ ಮೇಲೆ ಕೊಡ್ತಾ ಇರಬೇಕು. ಸೊ ಆಗ ಆತ್ಮ ಮತ್ತು ಮನಸ್ಸು ಶಕ್ತಿಶಾಲಿ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ನಾವು ಈ 5 ಟೈಪ್ಸ್ ಥಾಟ್ಸಲ್ಲಿ ಜಾಸ್ತಿ ನೆಗೆಟಿವ್ ಇದೆ, ವೇಸ್ಟ್ ಇದೆ, ಅನ್ನೆಸೆಸರಿ ಇದೆ. ಇದನ್ನೆಲ್ಲ ನಾವು ಸ್ವಲ್ಪ ಸಮಯಕ್ಕೋಸ್ಕರ ದೂರ ಇಟ್ಟು ಅದು ಪಾಸಿಟಿವನ್ನು ನಾವು ಮುಂದೆ ಬಿಡ್ತಾ ಹೋದ್ವಿ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಕೂಡ ಶಕ್ತಿಶಾಲಿ ನಿರ್ಧಾರಗಳನ್ನು ತಗೊಳುತ್ತೆ.
ಸೊ ಮನಸ್ತಾಪಗಳು ಕಡಿಮೆ ಆಗತ್ತೆ. ಸೊ ಹಾಗಾಗಿ ಎಲ್ಲರ ಜೊತೆ ಹೊಂದ್ಕೊಂಡು ಹೋಗ್ತೀವಿ. ಮನಸ್ಸು ಕೆಲವು ಸಾರಿ ನಾವು ಹೇಳ್ತೀವಿ, ಅವರು ನನ್ನ ಬಗ್ಗೆ ಮನಸ್ಸಿನಲ್ಲಿ ಏನು ಯೋಚನೆ ಮಾಡಿದ್ರು, ಅವ್ರು ನನ್ನನ್ನು ಮನಸ್ಸಿನಲ್ಲಿ ಏನಂತ ತಿಳ್ಕೊಂಡ್ರು, ಅಥವಾ ನನಗೆ ಯಾವುದೋ ಮನಸ್ಸಿಗೆ ಇಡಿಸಿದಂಥ ವಸ್ತುವನ್ನು ನಾನು ಪಡ್ಕೊಳ್ಳಿಕ್ಕೋಸ್ಕರ ಅದು ಎಷ್ಟೇ ಕಷ್ಟ ಆಗಲಿ ನಾನು ಆ ವಸ್ತುನ ಪಡ್ಕೊಳ್ಳೇಬೇಕು ಅಂತ ಅದಕ್ಕೋಸ್ಕರ ನಾವೆಷ್ಟು ಹಠ ಮಾಡ್ತೀವಿ, ಎಷ್ಟೆಲ್ಲ ನಾವು ಜಿದ್ದು ಮಾಡ್ತೀವಿ. ಸೊ ಯಾವುದೋ ಒಂದು ಅಲ್ಪ ಕಾಲದ ವಸ್ತುಗೋಸ್ಕರ ಇಷ್ಟೆಲ್ಲ ಶ್ರಮ ಪಡ್ತೀವಿ, ಇಷ್ಟೆಲ್ಲ ಜಿದ್ದು ಮಾಡ್ತೀವಿ. ಆದರೆ ಮನಸ್ಸಿಗೆ ಬೇಕಾಗಿರೋದು ಸಿಕ್ಕದ ತಕ್ಷಣ ಎಲ್ಲೋ ಒಂದು ಕಡೆ ಅದು ತೃಪ್ತಿ, ಸಮಾಧಾನ, ಆನಂದ, ನೆಮ್ಮದಿ ಅನುಭವ ಮಾಡುತ್ತೆ. ಅಂದಮೇಲೆ ಮನಸ್ಸಿಗೆ ಬೇಕಾಗಿರೋದು ಯಾವುದು? ಮನಸ್ಸು ಏನನ್ನ ಹುಡುಕ್ತಾ ಇದೆ? ಸಾಮಾನ್ಯವಾಗಿ ಎಲ್ಲರೂ ಹೇಳೋದು ಮನಸ್ಸಿಗೆ ಶಾಂತಿ ಇಲ್ಲ, ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂತ. ಹಾಗಾದರೆ ಆ ಶಾಂತಿ ಅಥವಾ ನೆಮ್ಮದಿ ಮನಸ್ಸಿಗೆ ಯಾವಾಗ ಸಿಗುತ್ತೆ ಅಂದರೆ ಮನಸ್ಸಿನ ಆಲೋಚನೆಗಳು ಕಡಿಮೆ ಆದಾಗ. ಮನಸ್ಸಿನಲ್ಲಿ ಬೇಕಾದಷ್ಟು ಆಲೋಚನೆಗಳು ಬರ್ತಾ ಇರುತ್ತೆ.
ಈಗ ತಾವು ಅನವಶ್ಯಕ ಆಲೋಚನೆಗಳನ್ನು ನಿಯಂತ್ರಣ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ವಿವರವಾಗಿ ತಿಳಿಸಿದ್ರಿ. ಅದ್ರಲ್ಲಿ ನಂದೊಂದು ಪ್ರಶ್ನೆ ಇದೆ, ಏನಂದರೆ ಬೆಳಗ್ಗಿನ ಸಂಜೆವರೆಗೆ ನಾವು ಯೋಚನೆಗಳನ್ನು ಮಾಡ್ತಾನೆ ಇರ್ತೀವಿ, ಅದರಲ್ಲಿ ಹೆಚ್ಚಿನ ಅಂಶ ಅನವಶ್ಯಕವಾದ ಚಿಂತನೆಗಳೇ ಹೆಚ್ಚಿರ್ತವೆ. ಈಗ ನನ್ನಲ್ಲಿ ಅನವಶ್ಯಕ ಚಿಂತನೆಗಳು ಹೊರಟೋಗಬೇಕು ಅಂದರೆ ನನ್ನಲ್ಲಿ ನಿರಂತರವಾಗಿ ಮನಸ್ಸಿನ ಮೇಲೆ ಗಮನ ಕೊಡಬೇಕಾಗುತ್ತೆ. ನಾನು ಗಮನ ಕೊಡೋದು ಅಂದರೆ ಒಂದು ರೀತಿಯ ಧ್ಯಾನನೇ ಅಂತಲೇ ಅರ್ಥ. ಹಾಗಾದರೆ ಅನವಶ್ಯಕವಾದ ಆಲೋಚನೆಗಳನ್ನು ನಾನು ದಿನನಿತ್ಯ ನಿತ್ಯವೂ ಅದನ್ನು ಸಮಾಪ್ತಿ ಮಾಡಬೇಕು ಅಂದರೆ ಆವಾಗವಾಗ ನೋಡಿಕೊಂಡ್ರೆ ಸಾಕಾ, ಅಥವಾ ಆವಾಗವಾಗ ಧ್ಯಾನ ಮಾಡಬೇಕಾಗುತ್ತಾ, ಅಥವಾ ಅದಕ್ಕೆ ಬೇರೆ ಇನ್ಯಾವುದಾದರೂ ಪರಿಹಾರ ಉಪಾಯಗಳಿದ್ದಾವ?
ಮನಸ್ಸನ್ನು ನಾವು ಅಬ್ಸರ್ವ್ ಮಾಡೋದು ಅಂತ ಹೇಳಿದ್ರೆ, ಈಗ ಸಾಮಾನ್ಯವಾಗಿ ನೋಡಿ ನಾವು ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇರ್ತೀವಿ, ಆದರೂ ಕೂಡ ಕಣ್ಣು ತನ್ನ ಕೆಲಸ ತಾನು ಮಾಡ್ತಾ ಇರತ್ತೆ, ಸೊ ಮೂಗು ತನ್ನ ಕೆಲಸ ತಾನು ಮಾಡ್ತಾ ಇರುತ್ತೆ, ಉಸಿರಾಟನ ತಗೊಳ್ತಾ ಇರುತ್ತೆ. ನಾವು ಯಾರೋ ಕೂತ್ಕೊಂಡು ಉಸಿರಾಟ ನಾನು ಎಷ್ಟು ಮಾಡ್ತಾ ಇದ್ದೀನಿ, ನಿಮಿಷಕ್ಕೆ ಎಷ್ಟು ಸಾರಿ ನಾನು ಉಸಿರಾಡಿದೆ, ಉಸಿರು ಬಿಟ್ಟೆ, ಉಸಿರು ತಗೊಂಡೆ ಅಂತ ನಾವು ಯಾರೂ ನೋಡ್ಕೊಳ್ಳೋದಿಲ್ಲ. ಸೊ ಕಣ್ಣು ಅಷ್ಟೇ, ಸಾಮಾನ್ಯವಾಗಿ ಎಲ್ಲವನ್ನ ನೋಡ್ಕೊಳ್ತಾ ಬರ್ತೀವಿ, ಏನು ನೋಡಿದೆ ನಾನು ಅಂತ ಏನು ಕೂತು ಅದ್ರ ಬಗ್ಗೆ ಆಲೋಚನೆ ಮಾಡಲ್ಲ. ಆದರೆ ಕೆಲವೊಂದು ಒಳ್ಳೆಯದನ್ನು ನಾವು ನೋಡಿರ್ತೀವಿ, ಅದು ನಮ್ಮ ಮನಸ್ಸಿನಲ್ಲಿ ಕ್ಲಿಕ್ ಆಗಿರುತ್ತೆ, ಅಥವಾ ಕೆಟ್ಟದನ್ನು ನೋಡಿರ್ತೀವಿ, ಅದು ಸಹ ಕ್ಲಿಕ್ ಆಗಿರುತ್ತೆ. ಸಾಮಾನ್ಯವಾಗಿ ಈ ಮುಖ ಅನ್ನೋದು ಮನಸ್ಸಿನ ಕನ್ನಡಿ ಅಂತ ಹೇಳ್ತೀವಿ. ಕಣ್ಣಿನ ಮುಖಾಂತರ ಏನು ನೋಡ್ತೀವಿ ಅದೆಲ್ಲವೂ ಮನಸ್ಸಿಗೆ ಹೋಗುತ್ತೆ. ನಾವು ಯಾವುದೋ ಒಂದು ವಸ್ತು ನೋಡಿ ನನಗೆ ಇದ್ರ ಮೇಲೆ ಮನಸ್ಸಾಯಿತು ಅಂತ ಹೇಳ್ತೀವಿ. ಸೊ ಹಾಗಾಗಿ ಮನಸ್ಸನ್ನು ನಾವು ಅಬ್ಸರ್ವ್ ಮಾಡೋದು ಅಂದರೆ ಅರ್ಥ ಏನು? ಈಗ ಮನಸ್ಸಿನಲ್ಲಿ ಥಾಟ್ಸ್ ಏನು ಬರ್ತಾ ಇರುತ್ತೆ, ಅದಕ್ಕೆ ನನಗೆ ಅನ್ನಿಸ್ತು, ಓ ಇವಾಗ ನನಗೆ ನೆಗೆಟಿವ್ ಥಾಟ್ಸ್ ಬರ್ತಾ ಇದೆ ಅಥವಾ ನನಗಿವಾಗ ವೇಸ್ಟ್ ಥಾಟ್ಸ್ ಬರ್ತಾ ಇದೆ ಅಂದ ತಕ್ಷಣ ನಾವು ಅವಾಯ್ಡ್ ಮಾಡ್ತೀವಿ. ಈಗ ಸಾಮಾನ್ಯವಾಗಿ ಯಾರಾದರೂ ನನ್ನ ಪಕ್ಕದಲ್ಲಿ ಕೂತ್ಕೊಂಡು ಸೀಂತಾಗ ನ್ಯಾಚುರಲ್ ಆಗಿ ನಾವು ಬಾಯಿ ಮುಚ್ಕೊಳ್ತೀವಿ, ಎಲ್ಲಿ ಅವ್ರು ಸೀಂತಿದ್ದು ಎಫೆಕ್ಟ್ ನನಗಾಗುತ್ತೋ ಅಂತ. ಅಥವಾ ಯಾರಾದರೂ ಒಬ್ಬರು ಸ್ಮೋಕ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರ ಪಕ್ಕ ನಾವು ನಿಂತಿದ್ರೆ ಅವಾಯ್ಡ್ ಮಾಡ್ಕೊಳ್ತೀವಿ, ಮೂಗು ಮುಚ್ಕೊಳ್ತೀವಿ. ಸೊ ಅದೇ ರೀತಿ ನನ್ನ ಮನಸ್ಸಿನಲ್ಲಿ ಏನು ಥಾಟ್ಸ್ಗಳು ಬರುತ್ತೆ, ಆಲೋಚನೆಗಳು ಬರುತ್ತೆ, ಇದು ಪಾಸಿಟಿವಾ ನೆಗೆಟಿವಾ ಅಂತ ನನಗೆ ಗೊತ್ತಾಗತ್ತೆ. ಆದರೆ ನಾನೇನು ಮಾಡಬೇಕು ಅಂತ ಹೇಳಿದ್ರೆ, ಮನಸ್ಸನ್ನು ಸದಾಕಾಲಕ್ಕಾಗಿ ನಾನು peaceful soul, I am a peaceful being ಅಥವಾ I am a loveful being, ಈ ರೀತಿ ನಾನು ಮಧ್ಯ ಮಧ್ಯದಲ್ಲಿ ಅದಕ್ಕೆ ಲವ್ ಅಥವಾ ಪೀಸ್ ಅನ್ನೋ ವಿಚಾರನ ನಾನು ಕೊಡ್ತಾ ಇದ್ರೆ, ಅದು ಮನಸ್ಸಂದರೆ ಒಂದು ವಿಚಾರ ಕೊಟ್ಟಾಗ ಅದನ್ನೇ ಗ್ರೈಂಡ್ ಮಾಡ್ತಾ ಇರುತ್ತೆ. ಈಗ ನಾವು ಮಿಕ್ಸಿಗೆ ಹಾಕಿ ಸಾಮಾನ್ಯವಾಗಿ ಏನಾದರೂ ಒಂದು ವಸ್ತುನ ಮಿಕ್ಸಿ ಮಾಡಿದ್ರೆ ನಾವು ಏನು ಕೊಡ್ತೀವೋ ಅದನ್ನು ಮಿಕ್ಸಿ ಮಾಡ್ತಾ ಇರುತ್ತೆ. ಅದು ಸ್ವೀಟ್ ಇರ್ಬೋದು, ಜ್ಯೂಸ್ ಇರ್ಬೋದು, ಈವನ್ ಮೆಣಸಿನ್ಕಾಯಿ ಇರ್ಬೋದು. ಹಾಗೆ ಮನಸ್ಸಿಗೂ ನಾನು ಮಧ್ಯ ಮಧ್ಯದಲ್ಲಿ I am a peaceful being, I am a loveful being ಅಂತ ನಾನು ಆ ರೀತಿ ಥಾಟ್ಸ್ಗಳನ್ನು ಕೊಟ್ಟಾಗ ನ್ಯಾಚುರಲಿ ನನ್ನ ಮನಸ್ಸು, ಓ ನಾನು ಶಾಂತ ಸ್ವರೂಪ ಆತ್ಮ, ಸೊ ಈಗ ವೇಸ್ಟ್ ಬರ್ತಾ ಇದೆ, ಸೊ ಅವಾಯ್ಡ್ ಆಗುತ್ತೆ, ಅದು ಕಂಟ್ರೋಲ್ ಆಗುತ್ತೆ. ಏಕೆಂದರೆ ಶಾಂತಿ ಅನ್ನೋದು ಅದು ಮುಂದೆ ಹೋಗ್ತಾ ಇರುತ್ತೆ, ಆಗ ವೇಸ್ಟ್ ತಾನಾಗೆ ಅವಾಯ್ಡ್ ಆಗುತ್ತೆ, ಸೈಡ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಮಧ್ಯ ಮಧ್ಯದಲ್ಲಿ ಅವಕಾಶ ಸಿಕ್ಕಿದಾಗೆಲ್ಲ, ಸಮಯ ಸಿಕ್ಕಿದಾಗೆಲ್ಲ ನನಗೆ ನಾನು ಶಾಂತ ಸ್ವರೂಪಾತ್ಮ, ಪ್ರೇಮ ಸ್ವರೂಪಾತ್ಮ, ನಾನು ಶಕ್ತಿಶಾಲಿ ಆತ್ಮ, ನಾನು ಶಕ್ತಿಶಾಲಿ ಮನಸ್ಸುಳ್ಳೋನು, ನಾನು ಸ್ಟ್ರಾಂಗು, ಈ ಥರ ನಾವು ಅಂದ್ಕೊಳ್ತಾ ಇದ್ದಾಗ ವೇಸ್ಟ್ ಅಥವಾ ಅನ್ನೆಸೆಸರಿನ ಅವಾಯ್ಡ್ ಮಾಡ್ಬೋದು.